ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ ರಾಜ್. ಶಿವಮೊಗ್ಗ ಚಿಕ್ಕಬಳ್ಳಾಪುರದಲ್ಲಿ ಗಣಿ ಸ್ಫೋಟ, ಚೆಲ್ಲಿದ ನೆತ್ತರು. ಆರೋಗ್ಯ ಸಚಿವರಿಗೆ ಮೊದಲೇ ಸಿಕ್ಕಿತ್ತ ಆಪತ್ತಿನ ಸುಳಿವು. ರಾಜಧಾನಿಗೂ ಎಚ್ಚರಿಕೆ ಗಂಟೆ, ಯಾಮಾರಿದ್ರೆ ಮತ್ತಷ್ಟು ಆಪತ್ತ. ಇದೇ ಈ ಹೊತ್ತಿನ ಸ್ಪೆಷಲ್ 1 2 3 ಸ್ಫೋಟಕ ರಹಸ್ಯ.
ಶಿವಮೊಗ್ಗ ಚಿಕ್ಕಬಳ್ಳಾಪುರದಲ್ಲಿ ಗಣಿ ಸ್ಫೋಟ, ಚೆಲ್ಲಿದ ನೆತ್ತರು.
वो एक ही बार उधर जाके दूर में जाके ब्लास्ट हो गया। ब्लास्ट हो गया तो हमारा को भी हेट पड़ गया। इधर गाड़ी में आए वो सभी 5 आदमी मर गया पूरा।
ಆರೋಗ್ಯ ಸಚಿವರಿಗೆ ಮೊದಲೇ ಸಿಕ್ಕಿತ್ತ ಆಪತ್ತಿನ ಸುಳಿವು.
ಈ ಜಿಲಾಟಿನನ್ನು ಅಗತ್ಯಕ್ಕಿಂತ ಹೆಚ್ಚಿಗೆ ಬಳಸುವಂಥದ್ದು, ಶೇಖರಣೆ ಮಾಡುವಂಥದ್ದು ನನ್ನ ಕ್ಷೇತ್ರ, ನನ್ನ ಜಿಲ್ಲೆಯಲ್ಲೂ ಕೂಡ ನಾನು ನೋಡ್ತಾ ಇದ್ದೀನಿ.
ರಾಜಧಾನಿಗೂ ಎಚ್ಚರಿಕೆ ಗಂಟೆ, ಯಾಮಾರ್ದ್ರೆ ಆಪತ್ತ. ಜನವರಿ 22ರಂದು ಶಿವಮೊಗ್ಗ ಜಿಲ್ಲೆಯ ಅಬ್ಬಲಗೆರೆ ಹುಣಸೋಡು ಸಮೀಪದ ಜಲ್ಲಿ ಕ್ರಷರ್ನಲ್ಲಿ ಸ್ಫೋಟ ಸಂಭವಿಸಿ 6 ಜೀವಗಳು ಛಿದ್ರ ಛಿದ್ರವಾದ ಕರಾಳ ನೆನಪು ಮಾಸುವಷ್ಟರಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ನಡೆದು ಹೋಗಿದೆ ಭೀಕರ ದುರಂತ. ಚಿಕ್ಕಬಳ್ಳಾಪುರ ತಾಲೂಕಿನ ಮಂಡಿಕಲ್ ಹೋಬಳಿಯ ಹಿರೇನಾಗವೇಲಿ ಗ್ರಾಮದ ಬಳಿ ಮತ್ತೆ ಜಿಲೆಟಿನ್ ಸ್ಫೋಟಕ್ಕೆ 6 ಮಂದಿ ಬಲಿಯಾಗಿದ್ದಾರೆ. ಆ ಭೀಕರ ಸ್ಫೋಟದ ತೀವ್ರತೆ ಎಷ್ಟಿತ್ತೆಂದ್ರೆ ಸ್ಫೋಟದಲ್ಲಿ ಬಲಿಯಾದವರ ದೇಹ ಛಿದ್ರ ಛಿದ್ರವಾಗಿದೆ. ಛಿದ್ರಗೊಂಡ ದೇಹದ ಭಾಗಗಳು ಸುಮಾರು 100ರಿಂದ 200 ಮೀಟರ್ ದೂರದಲ್ಲಿ ಚಿಲ್ಲಾಪಿಲ್ಲಿಯಾಗಿ ಬಿದ್ದಿದೆ. ಜನವರಿ 22ಕ್ಕೆ ಶಿವಮೊಗ್ಗದಲ್ಲಿ ನಡೆದ ಜಿಲೆಟಿನ್ ಸ್ಫೋಟ ದುರಂತಕ್ಕೆ ಇಡೀ ದೇಶವೇ ಬೆಚ್ಚಿ ಬಿದ್ದಿತ್ತು. ಮೃತದೇಹಗಳು ಗುರುತು ಸಿಗದಷ್ಟು ಭೀಕರವಾಗಿ ಛಿದ್ರ ಛಿದ್ರವಾಗಿದ್ವು. ಅಂದಿನ ಘಟನೆ ನಡೆದ ಬಳಿಕ ಸರ್ಕಾರ ಅಕ್ರಮ ಕಲ್ಲು ಗಣಿಗಾರಿಕೆ, ಅಕ್ರಮ ಜಿಲೆಟಿನ್ ಸ್ಫೋಟದ ವಿರುದ್ಧ ಸಮರವನ್ನೇ ಸಾರಿತು. ಆದರೆ ಆ ಸಮರ ಎಷ್ಟರ ಮಟ್ಟಿಗೆ ಜಿಲ್ಲೆ ಜಿಲ್ಲೆಗಳಲ್ಲಿ ನಡೆಯುತ್ತಿದೆ ಅನ್ನೋದಕ್ಕೆ ಈಗ ಚಿಕ್ಕಬಳ್ಳಾಪುರದಲ್ಲಿ ನಡೆದ ಭೀಕರ ದುರಂತವೇ ಸಾಕ್ಷಿ. ಶಿವಮೊಗ್ಗ ಘಟನೆ ನಡೆದು ಸರಿಯಾಗಿ ಒಂದು ತಿಂಗಳಿಗೆ ಮತ್ತೆ ಚಿಕ್ಕಬಳ್ಳಾಪುರದಲ್ಲಿ ಅಂತಹದ್ದೇ ಘಟನೆ ನಡೆದಿರೋದು. ಕಲ್ಲು ಗಣಿಗಾರಿಕೆ ಅಕ್ರಮದ ಕರಾಳತೆಗೆ ಹಿಡಿದ ಕೈಗನ್ನಡಿ ಅಂದ್ರೂ ತಪ್ಪಾಗಲ್ಲ. ಮೊನ್ನೆ ಸಿಎಂ ತವರಲ್ಲಿ ಸ್ಫೋಟ, ಈಗ ಆರೋಗ್ಯ ಸಚಿವರ ತವರು ಜಿಲ್ಲೆಯಲ್ಲೇ ಜಿಲೆಟಿನ್ ಸ್ಫೋಟ ಸಂಭವಿಸಿ 6 ಮಂದಿ ಬಲಿಯಾಗಿದ್ದಾರೆ. ದುರಂತ ಏನಂದ್ರೆ ತಮ್ಮ ಜಿಲ್ಲೆಯಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಿದೆ ಅನ್ನೋ ಮಾಹಿತಿ ಆರೋಗ್ಯ ಸಚಿವ ಸುಧಾಕರ್ಗೆ ಮೊದಲೇ ಗೊತ್ತಿತ್ತು. ಶಿವಮೊಗ್ಗ ಸ್ಫೋಟ ಸಂಭವಿಸಿದಾಗ ಸ್ವತಃ ಆರೋಗ್ಯ ಸಚಿವ ಸುಧಾಕರ್ ಕೊಟ್ಟಿದ್ದ ಹೇಳಿಕೆಯೊಂದನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ ನೋಡಿ.
ಇದು ಅನೇಕ ಜಿಲ್ಲೆಗಳಲ್ಲಿ ನನ್ನ ಗಮನದಲ್ಲಿ ಕೂಡ ಇದೆ. ಈ ಜಿಲಾಟಿನನ್ನು ಅಗತ್ಯಕ್ಕಿಂತ ಹೆಚ್ಚಿಗೆ ಬಳಸುವಂಥದ್ದು, ಶೇಖರಣೆ ಮಾಡುವಂಥದ್ದು, ಅದನ್ನು ಭಾಳ ಆಳವಾಗಿ ಇಟ್ಟು ಹೆಚ್ಚು ಸಾಮರ್ಥ್ಯ, ಅಂದರೆ ಹೆಚ್ಚು ಬಂಡೆಗಳು ಅವರು ಬ್ಲಾಸ್ಟ್ನಿಂದ ಹೊರಗೆ ಬರಬೇಕು ಅನ್ನೋವಂಥ ಒಂದು ದುರಾಲೋಚನೆಯಿಂದ ಇಂಥ ಕೆಲಸಗಳು ಮಾಡ್ತಾರೆ. ನನ್ನ ಕ್ಷೇತ್ರ, ನನ್ನ ಜಿಲ್ಲೆಯಲ್ಲಿ ಕೂಡ ನಾನು ನೋಡ್ತಾ ಇದ್ದೀನಿ.
ಚಿಕ್ಕಬಳ್ಳಾಪುರದಲ್ಲೂ ಅಕ್ರಮ ಗಣಿಗಾರಿಕೆ ನಡೀತಿದೆ ಎಂಬ ದೂರುಗಳು ಕೇಳಿ ಬರ್ತಿವೆ ಅಂತ ಅಂದೇ ಸಚಿವ ಸುಧಾಕರ್ ಹೇಳಿದ್ರು. ಅಕ್ರಮ ನಡೀತಿದೆ ಅನ್ನೋದು ಗೊತ್ತಿದ್ರು ಹಾಗಾದ್ರೆ ಸಚಿವರು ಸುಮ್ಮನಿದ್ದೇಕೆ? ಈ ಅಕ್ರಮವನ್ನ ತಡೆಯಲು ಶಾಸಕರಿಗೆ, ಸಚಿವರಿಗೆ ಅಷ್ಟೇ ಯಾಕೆ, ಸರ್ಕಾರಕ್ಕೂ ಕಷ್ಟ ಆಗ್ತಿದ್ಯಾ? ಹಾಗಾದ್ರೆ ಈ ಅಕ್ರಮ ಜಿಲೆಟಿನ್ ಸ್ಫೋಟ, ಅಕ್ರಮ ಗಣಿಗಾರಿಕೆಯ ಹಿಂದೆ ಇರೋರು ಯಾರು? ಸಚಿವರು ಶಾಸಕರಿಗಿಂತಲೂ ಪ್ರಭಾವಿಗಳ ಈ ಅಕ್ರಮಕ್ಕೆ ಸಾಥ್ ಕೊಡುವ ಅಧಿಕಾರಿಗಳು? ಕಲ್ಲು ಗಣಿಗಾರಿಕೆ ಹಿಂದೆ ಇರುವ ಅಕ್ರಮದ ಆ ಮಹಾಜಾಲವನ್ನೇ ನಿಮ್ಮ ಮುಂದೆ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕೂ ಮೊದಲು ಚಿಕ್ಕಬಳ್ಳಾಪುರದಲ್ಲಿ ನಡೆದ ಜಿಲೆಟಿನ್ ಸ್ಫೋಟ ಹೇಗೆ ನಡೀತು, ಏನೆಲ್ಲ ಆಯ್ತು ಎಂಬ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ. ಹಿರೇನಾಗವೇಲಿ ಗ್ರಾಮದ ಬಳಿ ಜಿಲೆಟಿನ್ ಸ್ಫೋಟ ಫೆಬ್ರವರಿ 23ರ ಮಧ್ಯರಾತ್ರಿ ಕಾಡಿನಲ್ಲಿ ನಡೆದಿದ್ದೇನೋ. ಫೆಬ್ರವರಿ 23ರಂದು ಮಧ್ಯರಾತ್ರಿ ಸುಮಾರು 12:45 ಸಮಯದಲ್ಲಿ ಸ್ಫೋಟ ಸಂಭವಿಸಿದೆ. ಈ ಸ್ಫೋಟದಲ್ಲಿ 6 ಮಂದಿ ಛಿದ್ರ ಛಿದ್ರವಾಗಿದ್ದಾರೆ. ಒಬ್ಬ ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಹಾಗಾದ್ರೆ ಈ ಸ್ಫೋಟ ಹೇಗೆ ಸಂಭವಿಸಿತು? ಮಧ್ಯರಾತ್ರಿ ಕಾಡಿನಲ್ಲಿ ನಡೆದಿದ್ದೇನೋ? ಆ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ. ಫೆಬ್ರವರಿ 7ರಂದು ಅಕ್ರಮವಾಗಿ ಜಿಲೆಟಿನ್ ಸ್ಫೋಟಗೊಳ್ಳುತ್ತಿರುವ ಮಾಹಿತಿ ಮೇರೆಗೆ ಚಿಕ್ಕಬಳ್ಳಾಪುರ ಎಸ್ಪಿ ನೇತೃತ್ವದಲ್ಲಿ ದಾಳಿ ನಡೆದಿತ್ತು. ದಾಳಿ ನಡೆದಾಗ ಸ್ಫೋಟಗೊಳಿಸಲೆಂದು ಸುರಂಗದಲ್ಲಿ ಜೋಡಿಸಿಟ್ಟಿದ್ದ 14 ಜಿಲೆಟಿನ್ ಟ್ಯೂಬ್ಗಳು ಮತ್ತು 17 ಎಲೆಕ್ಟ್ರಿಕ್ ಡೆಟೋನೇಟರ್ ವೈರ್ಗಳನ್ನ ವಶಪಡಿಸಿಕೊಂಡಿದ್ರು. ಹೀಗೆ ಫೆಬ್ರವರಿ 7ರಂದು ಶ್ರೀ ಸಾಯಿ ಅಗ್ರಿಗೇಟ್ ಹೆಸರಿನ ಕ್ವಾರಿ ಮೇಲೆ ನಡೆದ ದಾಳಿಯಲ್ಲಿ ಒಟ್ಟು 4 ಮೇಲೆ ಎಫ್ಐಆರ್ ಕೂಡ ದಾಖಲಾಗಿತ್ತು. ಹೀಗೆ ಅಂದು ಕ್ವಾರಿ ಮೇಲೆ ದಾಳಿ ನಡೆದ ಸಂದರ್ಭ ಪೊಲೀಸರ ಕಣ್ತಪ್ಪಿಸಿ ಒಂದಷ್ಟು ಜಿಲೆಟಿನ್ ಕಡ್ಡಿಗಳನ್ನ ಅರಣ್ಯದಲ್ಲಿ ಬಚ್ಚಿಡಲಾಗಿತ್ತು ಎಂಬ ಮಾಹಿತಿ ಇದೆ. ಹೀಗೆ ಬಚ್ಚಿಟ್ಟಿದ್ದ ಅಕ್ರಮ ಜಿಲೆಟಿನ್ ಕಡ್ಡಿಗೆ ಇದೀಗ 6 ಮಂದಿಯ ಜೀವ ತೆಗೆದಿದೆ. ಪೊಲೀಸ್ ದಾಳಿ ವೇಳೆ ಅಕ್ರಮ ಜಿಲೆಟಿನ್ ಕಡ್ಡಿಯನ್ನ ಅರಣ್ಯದಲ್ಲಿ ಬಚ್ಚಿಡಲಾಗಿತ್ತು ಎಂಬ ಮಾಹಿತಿ ಇದೆ. ಹೀಗೆ ಬಚ್ಚಿಟ್ಟಿದ್ದ ಜಿಲೆಟಿನ್ ಕಡ್ಡಿ, ಡೆಟೋನೇಟರ್ ವೈರ್ಗಳನ್ನ ಮತ್ತೆ ವಾಪಸ್ ತರಲೆಂದು 7 ಮಂದಿ ಫೆಬ್ರವರಿ 23ರ ಮಧ್ಯರಾತ್ರಿ 12 ಗಂಟೆ ಸುಮಾರಿಗೆ ಕಾಡಿಗೆ ಹೋಗಿದ್ದಾರೆ. ಒಂದು ಬೈಕ್ ಮತ್ತು ಒಂದು ಟಾಟಾ ಎಸ್ ವಾಹನದಲ್ಲಿ ಕಾಡಿಗೆ ಹೋಗಿ ಅಲ್ಲಿಟ್ಟಿದ್ದ ಜಿಲೆಟಿನ್ ಕಡ್ಡಿ ಮತ್ತು ಡಿಟೋನೇಟರ್ಗಳನ್ನ ವಾಪಸ್ ಕ್ವಾರಿ ಸಮೀಪ ತಂದಿದ್ರು ಎನ್ನಲಾಗಿದೆ. ಹೀಗೆ ಅಲ್ಲಿಂದ ತಂದ ಜಿಲೆಟಿನ್ ಅನ್ನ ಟಾಟಾ ಎಸ್ ನಿಂದ ಕೆಳಗಿಳಿಸಿದ್ದಾರೆ. ನಂತರ ಆ 7 ಮಂದಿಯು ಪಾರ್ಟಿ ಮಾಡಿದ್ರು ಎಂಬ ಮಾಹಿತಿ ಇದೆ.
ಜಿಲೆಟಿನ್ ಕಡ್ಡಿಯನ್ನ ತೆಗೆದಿಟ್ಟು ಪಕ್ಕದಲ್ಲಿಯೇ 6 ಮಂದಿ ಪಾರ್ಟಿ ಮಾಡ್ತಿದ್ರು. ಟಾಟಾ ಏಸ್ ಚಾಲಕ ರಿಯಾಜ್ ಪಾರ್ಟಿ ಮಾಡ್ತಿದ್ದಲ್ಲಿಂದ ಸ್ವಲ್ಪ ದೂರದಲ್ಲಿದ್ದ ಎಂಬ ಮಾಹಿತಿ ಇದೆ. ಪಾರ್ಟಿ ಮಾಡ್ತಿದ್ದವರು ಧೂಮಪಾನ ಮಾಡ್ತಿದ್ದಾಗ ಬೆಂಕಿ ಕಿಡಿ ಜಿಲೆಟಿನ್ ಕಡ್ಡಿ ಮೇಲೆ ಬಿದ್ದು ಸ್ಫೋಟ ಸಂಭವಿಸಿದೆ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಜಿಲೆಟಿನ್ ಕಡ್ಡಿಗಳು ತಾನಾಗೆ ಸ್ಫೋಟಿಸೋದಿಲ್ಲ. ಜಿಲೆಟಿನ್ ಸ್ಫೋಟ ಮಾಡಬೇಕಾದ್ರೆ ಅಮೋನಿಯಂ ಫಾಸ್ಫೇಟ್, ಅಮೋನಿಯಂ ನೈಟ್ರೇಟ್ ನಂತಹ ರಾಸಾಯನಿಕ ಬಳಕೆ ಮಾಡ್ತಾರೆ. ಅಲ್ಲದೆ ಸ್ಫೋಟಕ್ಕೆ ಎಲೆಕ್ಟ್ರಿಕ್ ಡಿವೈಸ್ಗಳನ್ನ ಬಳಕೆ ಮಾಡಲಾಗುತ್ತದೆ. ಒಂದ್ ವೇಳೆ ಅನಿರೀಕ್ಷಿತವಾಗಿ ಜಿಲೆಟಿನ್ ಕಡ್ಡಿಗಳು ಸ್ಫೋಟವಾಗುತ್ತವೆ ಅಂದ್ರೆ ಅದಕ್ಕೆ ಒಂದೋ ಬೆಂಕಿ ಕಿಡಿ ತಾಗ್ಬೇಕು ಅಥವಾ ಪ್ರೆಷರ್ ಬೀಳ್ಬೇಕು, ಇಲ್ಲವಾದಲ್ಲಿ ಬ್ಲಾಸ್ಟ್ ಆಗಲ್ಲ. ಹಾಗಾಗಿ ಸ್ಥಳದಲ್ಲಿ ಪಾರ್ಟಿ ಮಾಡ್ತಿದ್ದಾಗ ಬೆಂಕಿ ಕಿಡಿ ಬಿದ್ದು ಜಿಲೆಟಿನ್ ಸ್ಫೋಟವಾಗಿರೋ ಸಾಧ್ಯತೆ ಇದೆ. ಇನ್ನು ಸ್ಥಳದಲ್ಲಿ ಹೀಗೆ ಸ್ಫೋಟ ಸಂಭವಿಸಿದಾಗ ರಿಯಾಜ್ ಟಾಟಾ ಏಸ್ ಗಾಡಿಯಲ್ಲೇ ಕುಳಿತಿದ್ದ. ಸ್ಫೋಟದ ರಭಸಕ್ಕೆ ಪಕ್ಕದಲ್ಲಿದ್ದ ಬೈಕ್ ಮತ್ತು 6 ಮಂದಿ ದೇಹ ಛಿದ್ರವಾಗಿತ್ತು. ಟಾಟಾ ಎಸ್ನ ಗಾಜುಗಳು ಪುಡಿ ಪುಡಿಯಾಗಿದ್ವು. ರಿಯಾಜ್ ಒಂದು ಕಾಲು ಕಟ್ಟಾಗಿತ್ತು, ಒಂದು ಕಾಲು ತುಂಡಾಗಿದ್ರು. ಘಟನೆ ನಡೆದ ಸ್ಥಳದಿಂದ ರಿಯಾಜ್ ಟಾಟಾ ಏಸ್ ಗಾಡಿ ಓಡಿಸಿಕೊಂಡು 3 ಕಿಲೋಮೀಟರ್ ದೂರದವರೆಗೆ ಬಂದು ನಂತರ ಸ್ಥಳೀಯರಿಗೆ ಮಾಹಿತಿ ಕೊಟ್ಟಿದ್ದಾನೆ ಅಂತ ಹೇಳಲಾಗ್ತಿದೆ. ಆ ಬಳಿಕ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಆ ಬಳಿಕ ಜಿಲೆಟಿನ್ ಸ್ಫೋಟ ದುರಂತ ಬೆಳಕಿಗೆ ಬಂದಿದೆ.
वो एक ही बार उधर जाके दूर में जाके ब्लास्ट हो गया।
ब्लास्ट हो गया।
ब्लास्ट हो गया तो हमारा को भी हेट पड़ गया। इधर गाड़ी में आए, वो सभी 5 आदमी मर गया पूरा।
ಘಟನೆ ಬೆಳಕಿಗೆ ಬಂದ ತಕ್ಷಣವೇ ಸ್ಫೋಟ ಸಂಭವಿಸಿದ ಸ್ಥಳಕ್ಕೆ ರಾಜ್ಯದ ಕಾನೂನು ಸುವ್ಯವಸ್ಥೆ ಎಡಿಜಿಪಿ ಪ್ರತಾಪ್ ರೆಡ್ಡಿ ಮತ್ತು ಕೇಂದ್ರ ವಲಯ ಐಜಿ ಚಂದ್ರಶೇಖರ್ ಧಾವಿಸಿದ್ರು. ಚಿಕ್ಕಬಳ್ಳಾಪುರದ ಎಸ್ಪಿ ಮಿಥುನ್ ಕುಮಾರ್ ಕೂಡ ತಕ್ಷಣವೇ ಸ್ಥಳಕ್ಕೆ ಧಾವಿಸಿದ್ರು. ಆ ಬಳಿಕ ಎಫ್ಎಸ್ಎಲ್ ಮತ್ತು ಬಾಂಬ್ ನಿಷ್ಕ್ರಿಯ ದಳವು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ದಾರೆ. ದುರಂತ ನಡೆದ ಸ್ಥಳದಲ್ಲಿ ಇನ್ನಷ್ಟು ಜಿಲೆಟಿನ್ ಕಡ್ಡಿಗಳು ಇರೋ ಸಾಧ್ಯತೆ ಹಿನ್ನೆಲೆಯಲ್ಲಿ ಬಾಂಬ್ ನಿಷ್ಕ್ರಿಯ ದಳವನ್ನ ಕರೆಸಲಾಗಿತ್ತು. ಇನ್ನು ಸ್ಫೋಟ ಹೇಗೆ ಸಂಭವಿಸಿದೆ, ಯಾವುದರಿಂದ ಸಂಭವಿಸಿದೆ ಎಂಬುದನ್ನ ಪತ್ತೆ ಹಚ್ಚುವ ಸಲುವಾಗಿ ಸ್ಥಳಕ್ಕೆ ಎಫ್ಎಸ್ಎಲ್ ತಂಡವನ್ನು ಕರೆಸಲಾಗಿತ್ತು. ಅಕ್ರಮ ಜಿಲೆಟಿನ್ ಬ್ಲಾಸ್ಟ್ ನಡೆದ ಗುಡಿಬಂಡೆ ಬಳಿಯ ಈ ಕಲ್ಲು ಕ್ರಷರ್ನ 4 ಸೇರಿ ನಡೆಸುತ್ತಿದ್ರಂತೆ. ಆಂಧ್ರದ ರಾಘವೇಂದ್ರ ರೆಡ್ಡಿ, ವೆಂಕಟಾರೆಡ್ಡಿ, ಗುಡಿಬಂಡೆ ನಿವಾಸಿ ನಾಗರಾಜು ಹಾಗೂ ತುಮಕೂರಿನ ನರಸಿಂಹಮೂರ್ತಿ ಪಾರ್ಟ್ನರ್ ಆಗಿ ಕ್ರಷರ್ ನಡೆಸಿದ್ರು. ನಿನ್ನೆ ರಾತ್ರಿ ದುರಂತ ಸಂಭವಿಸುತ್ತಿದ್ದಂತೆ ಎಲ್ಲರೂ ಎಸ್ಕೇಪ್ ಆಗಿದ್ದಾರೆ. ಆಂಧ್ರಕ್ಕೆ ಪರಾರಿಯಾಗಿರೋ ಶಂಕೆ ವ್ಯಕ್ತವಾಗಿದ್ದು 20 ಜನ ಪೊಲೀಸರ ತಂಡ ಹುಡುಕಾಟ ನಡೆಸುತ್ತಿದೆ. ಗುಡಿಬಂಡೆ ಕ್ವಾರಿ ಸ್ಫೋಟದ ಹಿಂದೆ ಯಾರಿದ್ದಾರೆ? ಸಿಐಡಿ ತನಿಖೆಯಲ್ಲಿ ಬಯಲಾಗುತ್ತಾ ಸ್ಫೋಟ ರಹಸ್ಯ.
ಘಟನಾ ಸ್ಥಳಕ್ಕೆ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರದ ಗುಡಿಬಂಡೆಯ ಜಿಲೆಟಿನ್ ಕಡ್ಡಿ ಬ್ಲಾಸ್ಟ್ ಕೇಸನ್ನ ಸಿಐಡಿ ತನಿಖೆಗೆ ವಹಿಸಲಾಗಿದೆ. ತಪ್ಪಿತಸ್ಥರು ಯಾರೇ ಇದ್ರೂ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಸ್ಥಳ ಪರಿಶೀಲನೆ ಬಳಿಕ ಹೇಳಿದ್ದಾರೆ. ಗೋಮಾಳ ಜಾಗದಲ್ಲಿ ಕ್ವಾರಿ ನಡೆಸುತ್ತಿದ್ದ ಬಗ್ಗೆ ಮಾಹಿತಿ ಇದೆ. ಇನ್ನು ಕಲ್ಲು ಕ್ವಾರಿ ನಡೆಸುತ್ತಿದ್ದವರ ಜೊತೆ ಸ್ಥಳೀಯರು, ಪೊಲೀಸರು ಶಾಮೀಲಾದ ಆರೋಪವಿದೆ. ಹಾಗಾಗಿ ಉನ್ನತ ಮಟ್ಟದಲ್ಲಿ ತನಿಖೆ ಮಾಡಲಾಗುತ್ತೆ. ಎಸ್ಪಿ, ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಯಾರೇ ಶಾಮೀಲಾಗಿದ್ರೂ ಕ್ರಮ ಖಂಡಿತ ಅಂತ ಬೊಮ್ಮಾಯಿ ಹೇಳಿದ್ದಾರೆ.
ಅವ್ರಿಗೆ ಲೈಸೆನ್ಸ್ ಇದೆಯೋ ಇಲ್ವೋ, ಮತ್ತು ಮೈನ್ ಓನರ್ಸು ಇದನ್ನು ಏನಾದ್ರೂ ಎಕ್ಸ್ಪ್ಲೋಸಿವ್ ಯೂಸ್ ಮಾಡಬೇಕಾದ್ರೆ ಲೈಸೆನ್ಸ್ ಹೋಲ್ಡರ್ ಇಟ್ಕೊಂಡು ಮಾಡಬೇಕು ಅಂತ ಕಾನೂನಿದೆ, ಅದು ಪಾಲನೆ ಆಗಿದೆ ಇಲ್ಲೋ, ಕ್ವಾರಿ ಓನರ್ ಪಾತ್ರ, ಎಕ್ಸ್ಪ್ಲೋಸಿವರ್ ಪಾತ್ರ ಮತ್ತು ಅಧಿಕಾರಿಗಳ ಪಾತ್ರ, ಇನ್ಕ್ಲೂಡಿಂಗ್ ಪೊಲೀಸ್ ಅಧಿಕಾರಿಗಳ ಪಾತ್ರ, ಇದು ಎಲ್ಲವನ್ನು ಕೂಡ ಸಮಗ್ರ ತನಿಖೆ ಮಾಡಲು ನಾನೀಗಾಗಲೇ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ. ಇಲ್ಲಿ ಲೋಕಲ್ ಪೊಲೀಸರ ಒಂದು ತನಿಖೆ ಆದರೆ ನಿಷ್ಪಕ್ಷಪಾತ ಆಗೋದಲ್ಲ ಅನ್ನುವಂಥದ್ದನ್ನು ಮನಗಂಡಿದ್ದೇನೆ. ಆದ್ದರಿಂದ ಇದನ್ನು ನಾವು CIDಗೆ ಒಪ್ಪಿಸ್ತೇವೆ.
ಗುಡಿಬಂಡೆ ಸ್ಫೋಟ ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಉಸ್ತುವಾರಿ ಸಚಿವ ಸುಧಾಕರ್ ಕೂಡ ದೌಡಾಯಿಸಿದ್ರು. ಕ್ರಷರ್ ಮಾಲೀಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳೋದಾಗಿ ಹೇಳಿದ್ರು.
ಸ್ಫೋಟಕಗಳನ್ನ ಸರಬರಾಜು ಮಾಡಿದ್ದಾರೆ, ಅಂಥವ್ರ ಮೇಲೆ ಕೂಡ ಕ್ರಮ ಆಗ್ತದೆ, ಅವರು ಕೂಡ ತಪ್ಪಿತಸ್ಥರು ಅಂತ ಆಗ್ತದೆ. ಹಾಗಾಗಿ ಕಾನೂನು ರೀತಿ ಎಲ್ಲ ಕ್ರಮ ತೆಗೆದುಕೊಳ್ತೀವಿ, ಆದರೆ ಜೀವವನ್ನು ಉಳಿಸೋಕ್ಕಾಗೋದಿಲ್ಲ. ಈ ರೀತಿಯಲ್ಲಿ ಮೊನ್ನೆ ತಾನೇ ರಾಜ್ಯದಲ್ಲಿ ಒಂದೂವರೆ ತಿಂಗಳು ಹಿಂದೆ ನಡೆದಂಥ ಪ್ರಕರಣ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈ ರೀತಿಯಲ್ಲಿ ಬಹಳ ಕಠಿಣವಾಗಿ ಕ್ರಮಗಳನ್ನು ತೆಗೆದುಕೋ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾಡಳಿತಗಳು ಕಾರ್ಯಪ್ರವೃತ್ತರಾಗಿದ್ದರು. ಅದರ ಭಾಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ ಆ ಕ್ರಮಗಳು ಬಹಳ ಕಟ್ಟುನಿಟ್ಟಿನಿಂದ ಅವರು ಮಾಡಿರೋದ್ರಿಂದ ಇವರು ಹೆದರಿ ಇವತ್ತು ಈ ರೀತಿಯ ಒಂದು ಕೃತ್ಯವನ್ನ ಎಸಗಿದ್ದಾರೆ.
ಹೀಗೆ ಸಚಿವರುಗಳು, ಪೊಲೀಸ್ ಅಧಿಕಾರಿಗಳು ಗುಡಿಬಂಡೆ ಬಳಿ ಸ್ಫೋಟ ನಡೆದ ಜಾಗಕ್ಕೆ ಬಂದು ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಸ್ಫೋಟ ನಡೆದ ಕ್ವಾರಿಯಲ್ಲಿ ಅಕ್ರಮ ಗಣಿಗಾರಿಕೆ ನಡೆಯುತ್ತಿತ್ತು ಎಂಬ ಮಾಹಿತಿಯೂ ಇದೆ. ಅಷ್ಟೇ ಅಲ್ಲ, ಆರೋಗ್ಯ ಸಚಿವರ ಉಸ್ತುವಾರಿ ಜಿಲ್ಲೆಯಲ್ಲೇ ಎಷ್ಟು ಗಣಿಗಾರಿಕೆ ನಡೆಯುತ್ತಿದೆ ಅನ್ನೋದರ ಲೆಕ್ಕ ನೋಡಿದ್ರೆ ಒಂದು ಕ್ಷಣ ನೀವು ಬೆಚ್ಚಿ ಬೀಳೋದು ಗ್ಯಾರಂಟಿ.
ಚಿಕ್ಕಬಳ್ಳಾಪುರದಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಿದೆ ಅಂತ ಈ ಹಿಂದೆನೇ ಸಚಿವ ಸುಧಾಕರ್ ಹೇಳಿದ್ರು. ಹಾಗಾದ್ರೆ ಎಷ್ಟು ಅಕ್ರಮ ಕಲ್ಲು ಕ್ವಾರಿಗಳಿವೆ? ಪದೇ ಪದೇ ಇಂತಹ ಭೀಕರ ಸ್ಫೋಟ ಸಂಭವಿಸಲು ಕಾರಣ ಏನು? ಯಾರು ಈ ಸ್ಫೋಟಕ್ಕೆ ಹೊಣೆ? ಹೇಳ್ತೀವಿ ಬ್ರೇಕ್ ಆದ್ಮೇಲೆ.
ಅಕ್ರಮ ಜಿಲೆಟಿನ್ ಬಳಕೆ, ಅಕ್ರಮ ಗಣಿಗಾರಿಕೆಗೆ ಕಡಿವಾಣ ಹಾಕಲು ಸರ್ಕಾರ ಕ್ರಮ ಕೈಗೊಂಡ್ರು ಹೇಗೆ ಈ ಘಟನೆಗಳು ನಡೆಯುತ್ತಿವೆ ಅನ್ನೋದೇ ಈಗ ಎದ್ದಿರುವ ಪ್ರಶ್ನೆ. ನಮ್ಮ ರಾಜ್ಯದಲ್ಲಿ ನಡೀತಾ ಇರೋ ಅಕ್ರಮ ಗಣಿಗಾರಿಕೆ ಮಾಫಿಯಾದ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಇದೀಗ ದುರಂತ ನಡೆದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಟ್ಟು 175 ಕ್ವಾರಿಗಳಿವೆ ಎಂಬ ಮಾಹಿತಿ ಇದೆ. ಈ ಪೈಕಿ ಇದೀಗ ಸ್ಫೋಟ ಸಂಭವಿಸಿದ ನಾಗರವಲ್ಲಿ ಒಂದೇ ಗ್ರಾಮದ ಸುತ್ತಮುತ್ತ 53 ಕಲ್ಲು ಕ್ವಾರಿಗಳಿವೆ ಎಂಬ ಮಾಹಿತಿ ಇದೆ. ಇಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ಚಿಕ್ಕಬಳ್ಳಾಪುರದಲ್ಲಿ ಕಾನೂನುಬದ್ಧವಾಗಿ ಇರುವುದು ಕೇವಲ 36 ಕ್ರಷರ್ಗಳು ಮಾತ್ರವಂತೆ. ಉಳಿದ ನೂರಾರು ಕ್ರಷರ್ಗಳು ಅಕ್ರಮ ಅಂತಾರೆ ಸ್ಥಳೀಯರು. ಇದು ಒಂದು ಜಿಲ್ಲೆಯ ಅಕ್ರಮ ಗಣಿಗಾರಿಕೆ ಕಥೆಯಲ್ಲ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಪ್ರಕಾರ ರಾಜ್ಯದಲ್ಲಿ ಸುಮಾರು 2000 ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಯುತ್ತಿವೆ. ಕಲ್ಲು ಗಣಿಗಾರಿಕೆ ನಿಯಂತ್ರಣ ಮಾಡಬೇಕಾದ ಕಂದಾಯ ಇಲಾಖೆ, ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ, ಪೊಲೀಸ್ ಇಲಾಖೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಪಾರದರ್ಶಕವಾಗಿ ಕೆಲಸ ಮಾಡಿದ್ರೆ ಇಂತಹ ಅಕ್ರಮ ಗಣಿಗಾರಿಕೆ, ಇಂತಹ ಭೀಕರ ಸ್ಫೋಟಕ್ಕೆ ಆಸ್ಪದವೇ ಇರ್ತಿರ್ಲಿಲ್ಲ ಅನ್ನೋದು 100ಕ್ಕೆ 100 ನಿಜ. ಕಲ್ಲು ಗಣಿಗಾರಿಕೆಯಲ್ಲಿ ಬಂಡೆ ಸ್ಫೋಟಕ್ಕೆ ಬಳಸುವ ಜಿಲೆಟಿನ್ಗೆ ಅದೆಷ್ಟೋ ಅಮಾಯಕ ಜೀವಗಳು ಬಲಿಯಾಗ್ತಿವೆ. ಇದಕ್ಕೂ ಹೊಣೆ ಅಧಿಕಾರಿಗಳೇ. ಶಿವಮೊಗ್ಗ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ನಡೆದ ಜಿಲೆಟಿನ್ ಸ್ಫೋಟ ದೊಡ್ಡ ಮಟ್ಟದಲ್ಲಿ ಸಂಭವಿಸಿರೋದ್ರಿಂದ ಸುದ್ದಿಯಾಗಿದೆ. ಆದ್ರೆ ಅದೆಷ್ಟೋ ಕಲ್ಲು ಕ್ವಾರಿಗಳಲ್ಲಿ ಸದ್ದಿಲ್ಲದೆ ಜಿಲೆಟಿನ್ ಸ್ಫೋಟಕ್ಕೆ ಕಾರ್ಮಿಕರು ಬಲಿಯಾಗ್ತಿದ್ದಾರೆ. ಅದು ಹೊರ ಜಗತ್ತಿಗೆ ತಿಳಿಯುತ್ತಿಲ್ಲ ಅಷ್ಟೇ. ಕಲ್ಲು ಕ್ವಾರಿಗಳಲ್ಲಿ ಜಿಲೆಟಿನ್ ಬಳಕೆಗೆ ಅನುಮತಿ ಇದೆ. ಆದ್ರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಪರ್ಮಿಷನ್ ಇಲ್ಲದೆ ಜಿಲೆಟಿನ್ ಬಳಕೆ ಮಾಡುವಂತಿಲ್ಲ. ಇನ್ನು ಕಲ್ಲು ಕ್ವಾರಿಯಲ್ಲಿ ಜಿಲೆಟಿನ್ ಸ್ಫೋಟ ನಡೆಸಲು ಅದಕ್ಕೆಂದೇ ತರಬೇತಿ ಪಡೆದವರನ್ನ ಬಳಸ್ಕೊಳ್ಬೇಕು. ಎಲ್ಲಿಂದ ಜಿಲೆಟಿನ್ ತರಲಾಗ್ತಿದೆ, ಯಾರು ಜಿಲೆಟಿನ್ ಸ್ಫೋಟ ಮಾಡ್ತಿದ್ದಾರೆ ಎಂಬೆಲ್ಲ ಮಾಹಿತಿಯನ್ನ ಮೊದಲೇ ಅಧಿಕಾರಿಗಳಿಗೆ ತಲುಪಿಸಿ ನಂತರ ಅನುಮತಿ ಪಡೆದ ನಂತರವಷ್ಟೇ ಜಿಲೆಟಿನ್ ಬಳಕೆ ಮಾಡಬಹುದಾಗಿದೆ. ಆದರೆ ಈ ಯಾವ ನಿಯಮಗಳನ್ನು ರಾಜ್ಯದ ಕಲ್ಲು ಗಣಿಗಾರಿಕೆಯಲ್ಲಿ ಪಾಲಿಸಲಾಗ್ತಿಲ್ಲ. ಕಾರ್ಮಿಕರನ್ನೇ ಬಳಸಿ ಜಿಲೆಟಿನ್ ಸ್ಫೋಟಗೊಳಿಸಲಾಗ್ತಿದೆ. ಜಿಲೆಟಿನ್ ತರೋದು, ಶೇಖರಿಸೋದು, ಹೀಗೆ ಎಲ್ಲಾ ಕೆಲಸವನ್ನ ಕಾರ್ಮಿಕರೇ ಮಾಡ್ತಾರೆ. ಪರಿಣಾಮ ಇಂತಹ ದುರಂತಗಳು ಪದೇ ಪದೇ ರಾಜ್ಯದಲ್ಲಿ ನಡೀತಿದೆ. ಬೆಂಗಳೂರು ಸುತ್ತಮುತ್ತಲೂ ಕಲ್ಲು ಗಣಿಗಾರಿಕೆ ಎಗ್ಗಿಲ್ಲದೆ ನಡೀತಿದೆ. ಚಿಕ್ಕಬಳ್ಳಾಪುರ ಮಾತ್ರವಲ್ಲ, ಕೋಲಾರ, ಗುಡಿಬಂಡೆ, ಬಾಗೇಪಲ್ಲಿ ತಾಲೂಕಿನಲ್ಲಿ ಸಾಲು ಸಾಲು ಅಕ್ರಮ ಕ್ವಾರಿಗಳಿವೆ. ಫೇಮಸ್ ಪ್ರವಾಸಿ ತಾಣ ನಂದಿ ಬೆಟ್ಟದ ಸುತ್ತಮುತ್ತ ಮುದ್ದೇನಹಳ್ಳಿಯಲ್ಲೂ ಗಣಿಗಾರಿಕೆ ನಡೀತಿದೆ. ತಿಪ್ಪಗೊಂಡನಹಳ್ಳಿ ಸುತ್ತಮುತ್ತ ನೂರಾರು ಕ್ರಷರ್ಗಳು ಇವೆ.
ರಾತ್ರಿ ಆದ್ರೆ ಜಿಲೆಟಿನ್ ಸ್ಫೋಟ ಸಾಮಾನ್ಯವಾಗಿದೆ. ಆದ್ರೆ ಇದನ್ನ ಪ್ರಶ್ನಿಸುವ ಶಕ್ತಿ ಅಧಿಕಾರಿಗಳಿಗೂ ಇಲ್ಲ, ಜನಸಾಮಾನ್ಯರಿಗೂ ಇಲ್ಲ. ಯಾಕೆಂದ್ರೆ ಈ ಕ್ರಷರ್ಗಳು ರಾಜಕಾರಣಿಗಳು ಮತ್ತು ಅವರ ಸಂಬಂಧಿಕರು, ಪ್ರಭಾವಿಗಳಿಗೆ ಸೇರಿದ್ದಾಗಿರುತ್ತದೆ. ಹೀಗಾಗಿ ಪದೇ ಪದೇ ಇಂತಹ ದುರ್ಘಟನೆಗಳು ನಡೀತಾನೆ ಇರುತ್ತೆ. ಶಿವಮೊಗ್ಗ ಆಯ್ತು, ಈಗ ಚಿಕ್ಕಬಳ್ಳಾಪುರ ಆಯ್ತು, ಮುಂದೆ ಯಾವ ಜಿಲ್ಲೆ ಅಂತ ಲೆಕ್ಕವಿಡಬೇಕೇ ಹೊರತು ಈ ಅಕ್ರಮಕ್ಕೆ ಬ್ರೇಕ್ ಬೀಳಬಹುದು ಎಂಬ ನಿರೀಕ್ಷೆ ಇಟ್ಕೊಳ್ಳೋದು ಕಷ್ಟವೇ.
ಆಲ್ರೆಡಿ 2 ದುರಂತ ಸಂಭವಿಸಿದ್ದಾಗಿದೆ. ಸರ್ಕಾರ ಇನ್ನಾದ್ರೂ ಅಕ್ರಮ ಜಿಲೆಟಿನ್ ಬಳಕೆ, ಅಕ್ರಮ ಗಣಿಗಾರಿಕೆ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತಾ ಕಾದು ನೋಡಬೇಕು. ಇದಾಗಿತ್ತು ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.